ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geeta Ninganagoud. Welcome to Geeta Ningan channel. So ಇವತ್ತು ನಾವು ರಾಷ್ಟ್ರೀಯ ರೇಬಿಸ್ ನಿಯಂತ್ರಣ ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಒಂದು ರೇಬಿಸ್ ಕಾಯಿಲೆ ಬಗ್ಗೆ ತಿಳ್ಕೊತಕ್ಕಂಥದ್ದು. ಹಾಗಾದ್ರೆ ಇದನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕು, ರೇಬಿಸ್ ರೋಗ ಯಾವ ರೀತಿ ನಮಗೆ ಬರ್ತೈತಿ, ಹಾಗಾದರೆ ರೇಬಿಸ್ ಬಂದಿರ್ತಕ್ಕಂಥ ಟೈಮಲ್ಲಿ ನಾವೇನು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ಹಾಗಾದರೆ ಈ ಒಂದು ಯಾವ ಪ್ರಾಣಿಗಳಿಂದ ನಮಗೆ ಈ ರೋಗ ಹರಡ್ತೈತಿ, ಯಾವುದ್ರ ಮೂಲಕ ಹರಡ್ತೈತಿ, ಕೇವಲ ಆ ಪ್ರಾಣಿಗಳು ಮುಟ್ಟಿದಾಗ ರೋಗ ಹರಡ್ತತ್ತೋ ಅಥವಾ ಅದು ಕಚ್ಚಿದಾಗ ರೋಗ ಹರಡ್ತತ್ತೋ ಅಂತಕ್ಕಂಥ ಮಾಹಿತಿಯನ್ನು ಒಂದೆರಡು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ರಿ, ಇವತ್ತು ಇಲ್ಲಿ ರೇಬಿಸ್ 100% ಮಾರಕ, ಚುಚ್ಚುಮದ್ದು ಅವಶ್ಯಕ. ನೋಡ್ರಿ, ನಾಯಿ ಕಡಿತದಿಂದ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಮಂತ್ ಬ್ಯಾಕ್ ಆಗಿರ್ಬೋದು, ಒಂದು ಮಗು ಬಹಳ ಏನಪ್ಪ ಅಂದ್ರೆ ಕಷ್ಟಕಾರಕವಾಗಿ ಬಹಳ ಮಾನಸಿಕವಾಗಿ ನೊಂದು ಇಲ್ಲೇನು ಮಾಡ್ತು ಅಂತಂದ್ರೆ ಜನರ ಧ್ವನಿಯನ್ನು ಕೇಳಲಿಕ್ಕೆ ಆಗಷ್ಟು ಅಂದ್ರೆ ಅಷ್ಟು ಭಯಾನಕವಾಗಿ ಏನು ಮಾಡ್ತು ಅಂದ್ರೆ ವರ್ತನೆಯನ್ನು ಮಾಡಿ ಸಾವಿಗೀಡಾತು. ಹಾಗಾದ್ರೆ ಆ ಮಗುಗೆ ಏನಾಗಿತ್ತು ಅಂತಕ್ಕಂಥದ್ದು ಆ ಪೇರೆಂಟ್ಸಿಗೆ ಗೊತ್ತೇ ಇರಲಿಲ್ಲ. ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಯಿತು ಆ ಮಗು ನಾಯಿ ಕಡಿತದಿಂದ ಒಳಗಾಗಿತ್ತು ಅಂತ ಹೇಳಿ. ಸೊ ನೋಡ್ರಿ, ಎಷ್ಟು ಭಯಾನಕವಾಗಿರ್ತಕ್ಕಂಥ ರೋಗ ಯಾವುದು ಅಂತಂದ್ರೆ ಈ ಒಂದು ರೇಬಿಸ್ ರೋಗ. ಹಾಗಾದ್ರೆ ರೇಬಿಸ್ ರೋಗ ಯಾವ ರೀತಿ ಬರ್ತೈತಿ, ಯಾಕೆ ಬರ್ತೈತಿ, ಅದನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತಕ್ಕಂಥದ್ದನ್ನು ಒಂದಿಷ್ಟು ಮಾಹಿತಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ರಿ, ರೇಬಿಸ್ ಒಂದು ವೈರಾಣುವಿನಿಂದ ಹರಡ್ತಕ್ಕಂಥ ಸೋಂಕು. ನೋಡ್ರಿ, ಇದು ಸಹಿತ ಇಂದು ಒಂದು ವೈರಾಣುವಿನಿಂದ ಬರ್ತಕ್ಕಂಥ ಸೋಂಕು. ಇದು ಸಹಿತ ಇಲ್ಲ ಏನಪ್ಪಾ ಅಂದ್ರೆ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು. ಇಲ್ಲೇ ಸೋಂಕು ಯಾವ ರೀತಿ ಹರಡ್ತೈತಿ, ಸೋಂಕಿರುವ ಪ್ರಾಣಿಗಳು <coughs> ನೋಡ್ರಿ, ಎಲ್ಲ ನಾಯಿಗಳು ಕಚ್ಚಿದಾಗ, ಎಲ್ಲ ಬೆಕ್ಕುಗಳು ಕಚ್ಚಿದಾಗ ರೇಬಿಸ್ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವ ನಾಯಿಗೆ, ಯಾವ ಒಂದು ಬೆಕ್ಕಿಗೆ, ಯಾವ ಪ್ರಾಣಿಗಳಿಗೆ ಸೋಂಕು ತಗಲಿರ್ತೈತಲ್ಲ ಅಂಥ ಪ್ರಾಣಿಗಳು ಮನುಷ್ಯನನ್ನ ಕಚ್ಚಿದಾಗ ಏನಾಕೈತಿ ಅಂದ್ರೆ ಈ ರೇಬಿಸ್ ರೋಗ ಬರ್ತಕ್ಕಂಥದ್ದು. ನೋಡ್ರಿ, ಈ ಪ್ರಾಣಿಗಳಲ್ಲಿ ನಾಯಿ 97%, ಬೆಕ್ಕು 2%, ನರಿ, ಮುಂಗೂಸ್, ಕುದುರೆ, ಹಸು, ಕುರಿ, ಟಗರು 1% ಜೊಲ್ಲಿನ ಸಂಪರ್ಕದಿಂದ ಅಥವಾ ತೆರೆದ ಚರ್ಮ ಮೇಲೆ ನೆಕ್ಕುವಿಕೆಯಿಂದ, ಪರಚುವಿಕೆಯಿಂದ, ಕಡಿತದಿಂದ ಹರಡ್ತಕ್ಕಂಥದ್ದು. ನೋಡ್ರಿ, ಆ ಒಂದು ಪ್ರಾಣಿಗಳಿಗೆ ಸೋಂಕು ಒಳಗಾಗಿದ್ದು ಅಂದ್ರೆ ಆ ಪ್ರಾಣಿ ಸೋಂಕಿಗೆ ಒಳಗಾಗಿದ್ದು ಅಂತ ಪ್ರಾಣಿ ಮನುಷ್ಯನಿಗೆ ನೋಡ್ರಿ, ಮನುಷ್ಯನಿಗೆ ಏನೋ ಗಾಯ ಆಗಿರ್ತೈತಿ, ಆ ಗಾಯದ ಮೇಲೆ ಆ ನಾಲಿಗೆಯಿಂದ ನೆಕ್ತಕ್ಕಂಥದ್ದು. ಪ್ರೀತಿಯಿಂದ ಸಾಕಿರ್ತೇವಿ, ಸೊ ಅವಾಗ ಏನಾಗ್ತಾವೆ, ನಮ್ಮನ್ನ ಬಂದವು ನಾಲಿಗೆಯಿಂದ ನೆಕ್ತಾ ಇರ್ತಾವೆ. ಸೊ ಅಂಥ ಸಂದರ್ಭದಲ್ಲಿ ನಮಗೆ ಗಾಯ ಆಗಿತ್ತು ಅಂತಂದ್ರೆ ಆ ಗಾಯದ ಮೂಲಕ ಆ ವೈರಸ್ ಒಳಗೆ ಹೋಗ್ತಕ್ಕಂಥದ್ದು. ಅದ್ರ ಜೊತೆಗೆ ಪರ್ಚೋದು ನೋಡ್ರಿ, ಕಾಮಿ ಇರ್ತಾವು, ಬೆಕ್ಕು ಮನೆಯಲ್ಲಿ ನಾಯಿಗಳಿರ್ತಾವು, ನಾವೇನೋ ಮಾಡ್ತಿರ್ತೇವೆ, ತರಲೆ ಮಾಡಿದಾಗ ನಮ್ಮನ್ನ ಏನು ಮಾಡ್ತಾವು, ತಮ್ಮ ಒಂದು ಪಂಜರದಿಂದ ಪರಚಿಬಿಟ್ಟಿರ್ತಾವೆ. ಸೊ ಈ ಸಂದರ್ಭದಲ್ಲಿ ನೆಕ್ಸ್ಟು ಜೊಲ್ಲಿನಿಂದ, ಆಗ ಜೊಲ್ಲು ಯಾವಾಗ ಬಿಡ್ತಾವು, ನಮ್ಮನ್ನ ಕಚ್ಚಿದಾಗ. ನೋಡ್ರಿ, ಆ ಜೊಲ್ಲನ್ನು ಬಿಟ್ಟಾಗ ಏನಾಕೈತಿ ಅಂತಂದ್ರೆ 100% ನಮ್ಗೆ ಏನಾಕೈತಿ, ಈ ಒಂದು ರೇಬಿಸ್ ಸೋಂಕಿಗೆ ನಾವು ಒಳಗಾಗ್ಬಿಡ್ತೇವೆ. ಸೊ ಹಾಗಾದ್ರೆ ಏನು ಮಾಡಬೇಕು, ಇನ್ ಕೇಸ್ ನಾವು ಆ ಒಂದು ರೇಬಿಸ್ ರೋಗಕ್ಕೆ ಒಳಗಾದ್ವಿ ಅಂತ ಹೇಳಿದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವೇನು ಮಾಡಬೇಕು ಅಂತ ಹೇಳಿದಾಗ ಕೆಲವೊಂದಿಷ್ಟು ಇಲ್ಲಿ ನಾಯಿ ಕಚ್ಚಿದಾಗ ನಿರ್ವಹಣೆ ಮಾಡ್ತಕ್ಕಂತಹ ಕೆಲವೊಂದಿಷ್ಟು ಸೋಂಕು ತಡಿತಕ್ಕಂಥ ಕ್ರಮಗಳು ಯಾವ್ಯಾವು ಅಂತ ಹೇಳಿದ್ರೆ, ಇಲ್ಲಿ ನಾಯಿ ಕಚ್ಚಿದಾಗ ಗಾಯವನ್ನು ತಕ್ಷಣವೇ ಏನು ಮಾಡಬೇಕು ಅಂತಂದ್ರೆ 10 ನಿಮಿಷಗಳವರೆಗೆ ಹರಿತಕ್ಕಂಥ ನೀರಲ್ಲಿ ಏನು ಮಾಡಬೇಕು ಅಂತಂದ್ರೆ ರನ್ನಿಂಗ್ ವಾಟರ್ ಅಂತ ಹೇಳ್ತೇವೆ. ಸೊ ಹರಿತಕ್ಕಂಥ ನೀರಿನಲ್ಲಿ ಅದನ್ನೇನು ಮಾಡಬೇಕು, ಕ್ಲೀನಾಗಿ ವಾಶ್ ಮಾಡಬೇಕು. ಅದಾದ ನಂತರ ಏನು ಮಾಡಬೇಕು ಅಂತಂದ್ರೆ ನಾಯಿ ಕಚ್ಚಿದ ಗಾಯವನ್ನು ತೊಳೆದು ಒಣಗಿಸಿದ ಮೇಲೆ ಸ್ಪಿರಿಟ್ ಅಥವಾ ಅಯೋಡಿನ್ ಅಂತಹ ನಂಜು ನಿರೋಧಕಗಳನ್ನು ಹಚ್ಚಬೇಕು. ನೋಡ್ರಿ, ಇಲ್ಲಿ ನಂಜು ಆಗ್ತಿರ್ತೈತಿ ಅಂತ ಸಂದರ್ಭದಲ್ಲಿ ಅವಾಗ ಏನು ಮಾಡಬೇಕು, ನಂಜು ನಿರೋಧಕವನ್ನು ಸ್ಪಿರಿಟ್ ಅಥವಾ ಅಯೋಡಿನ್ ಅಂತಹ ನಂಜು ನಿರೋಧಕಗಳನ್ನು ಹಚ್ಚಬೇಕಾಗ್ತೈತಿ ಗಾಯವನ್ನು ಕ್ಲೀನಾಗಿ ತೊಳೆದಾದ್ಮೇಲೆ. ನೋಡ್ರಿ, ನಾಯಿ ಕಚ್ಚಿದ ಗಾಯಕ್ಕೆ ಮಣ್ಣು, ವೀಳ್ಯದೆಲೆ, ಅರಿಶಿನ, ಸುಣ್ಣ, ಎಣ್ಣೆ ಅಂತ ವಸ್ತುಗಳನ್ನು ಹಾಕ್ಬೇಡ. ಆಲ್ಮೋಸ್ಟ್ ನಾವೇನು ಮಾಡ್ತೇವೆ, ಆ ನಾಯಿ ಕಡಿತು ಅಂತ ಹೇಳಿದ್ರೆ ಸುಣ್ಣವನ್ನು ಬಳದ್ ಬಿಟ್ಟಿರ್ತಾರೆ. ಸೊ ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟು ನಾಯಿ ಕಚ್ಚಿದ ಗಾಯಕ್ಕೆ ಕಟ್ಟು, ಹೊಲಿಗೆ, ಬರೆ ಹಾಕಬಾರ್ದು. ನೋಡ್ರಿ, ನಾಯಿ ಕಚ್ಚಿರ್ತೈತಿ, ಅವಾಗ ಏನು ಮಾಡ್ತಾರೆ ಮನೇಲಿರ್ತಕ್ಕಂಥ ಹಿರಿಯರು, ಸೊ ಅದನ್ನೇನು ಮಾಡ್ಬಿಡ್ತಾರೆ, ಬರೆ ಎಳದ್ರ ಮೂಲಕ ಸುಟ್ಟಾಕ್ಬಿಡ್ತಾರೆ. ಅಂದ್ರೆ ಅವ್ರ ತಲೆ ಒಳಗೆ ಏನು ವೈರಸ್ ಹತ್ತೋಗ್ಬಿಡ್ತೈತಿ ಅಂತೇಳಿ. ಇನ್ನು ಅದನ್ನು ಬಟ್ಟೆ ತೊಗೊಂಡು ಕಟ್ತಕ್ಕಂಥದ್ದು. ಇನ್ನೊಂದು ಏನು ಮಾಡ್ತಾರೆ, ಅದನ್ನು ಹೊಲಿಗೆ ಏನು ಮಾಡಬೇಡ್ರಿ, ಡೈರೆಕ್ಟಾಗಿ ಏನು ಮಾಡ್ರಿ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ವಿಸಿಟನ್ನು ಕೊಡ್ರಿ. ಸೊ ಅಲ್ಲಿ ಏನಾಗಿರ್ತೈತಿ ಅಂದ್ರೆ ನಮ್ಗೆ ಸ್ಪಿರಿಟು ಮತ್ತು ಅಯೋಡಿನ್ ಅಂತಹ ಇಲ್ಲಿ ನಂಜು ನಿರೋಧಕಗಳು ಅವೈಲೇಬಲ್ ಇರ್ತಾವೆ. ಸೊ ಅವಾಗ ಏನಾಕೈತಿ ಅಂತಂದ್ರೆ ನಾವು 50% ಆದರೂ ಸಹಿತ ಇದನ್ನು ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತೈತಿ. ಅದಾದ ನಂತರ ಏನು ಮಾಡಬೇಕು ಅಂತಂದ್ರೆ ಡಾಕ್ಟರ್ ಸಲಹೆ ಅಂತ ಏನು ಮಾಡಬೇಕು, ನಿಗದಿತ ದಿನಗಳಲ್ಲಿ ಇಲ್ಲಿ IM injection ನೋಡ್ರಿ, 3, 3rd, 7th, 4th and 14th and 20th day ನೋಡ್ರಿ, ಇಷ್ಟು ಏನಪ್ಪ ದಿನಗಳವರೆಗೆ ಇಂಜೆಕ್ಷನ್ ಹಾಕಿಸ್ಕೋಬೇಕು ಅಂತೇಳಿ ಅವರು ಹೇಳಿರ್ತಾರೆ ನಮ್ಗೆ. ಸೊ ಆ ಇಂಜೆಕ್ಷನ್ಗಳನ್ನು ನಾವು ಚಾಚು ತಪ್ಪದೆ ಒನ್ ಬೈ ಒನ್ ಬೈ ಹಾಕಿಸ್ಕೊಂತ ಹೋಗಬೇಕು. ಇನ್ನು ರೇಬಿಸ್ ವಿರುದ್ಧದ ಲಸಿಕೆ ಚುಚ್ಚುಮದ್ದನ್ನು ತೆಗೆದುಕೊಳ್ಬೇಕು. ಕೇವಲ ಒಂದು ಲಸಿಕೆಯಿಂದ ರಕ್ಷಣೆ ನೋಡ್ರಿ, ಕೇವಲ ಒಂದು ಲಸಿಕೆಯಿಂದ ರಕ್ಷಣೆ. ಹಾಗಾದ್ರೆ ಇಲ್ಲಿ ಈ ಲಸಿಕೆಯಿಂದ ಏನಾಗ್ತೈತಿ, ರಕ್ಷಣೆ ಆಗ್ತೈತಿ, ಬಟ್ ಅದನ್ನೇನು ಮಾಡ್ಬೇಕು, ನಾವು ಕಂಟಿನ್ಯೂಸ್ ಆಗಿ ಹಾಕಿಸ್ಕೊಂಡು ಹೋಗಬೇಕು. ಅಗತ್ಯ ಬಂದಲ್ಲಿ ಟೆಟಾನಸ್ ಚುಚ್ಚುಮದ್ದು ಹಾಗೂ ಆ್ಯಂಟಿಬಯೋಟಿಕ್ ಮಾತ್ರೆಗಳನ್ನು ವೈದ್ಯರ ಸಲಹೆ ಮೇರೆಗೆ ತೆಗೆದುಕೊಳ್ಬೇಕು. ಕಡಿಮೆ ಆಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವ್ರು ಆ್ಯಂಟಿಬಯೋಟಿಕ್ಕನ್ನು ಟ್ಯಾಬ್ಲೆಟನ್ನು ಕೊಡ್ತಕ್ಕಂಥದ್ದು, ಟೆಟಾನಸ್ ಇಂಜೆಕ್ಷನನ್ನು ಕೊಡ್ತಕ್ಕಂಥದ್ದು, ಇವೆಲ್ಲವನ್ನು ಅವರು ಮಾಡ್ತಿರ್ತಾರೆ. ಸೊ ಅದಕ್ಕಾಗಿ ನಾವು ವೈದ್ಯರ ಕನ್ಸಲ್ಟ್ ಒಳಗೆ ಇರಬೇಕಾಗ್ತೈತಿ. ಇನ್ನು ಗರ್ಭಿಣಿಯರು, ಹಾಲುಣಿಸುವ ತಾಯಂದ್ರೆ ಏನು ಮಾಡಬೇಕು? 1 ವರ್ಷದೊಳಗಿನ ಮಕ್ಕಳು ಮತ್ತು ವಯಸ್ಕರು ಸಹ ರೇಬಿಸ್ ವಿರುದ್ಧದ ಲಸಿಕೆಯನ್ನು ತೆಗೆದುಕೊಳ್ಬೇಕು ನೋಡು. ಅದಕ್ಕಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ಮಾಡ್ತಾ ಇದ್ದಾರೆ, 1 ವರ್ಷದೊಳಗಿನ ಮಕ್ಕಳು ಮತ್ತು ವಯಸ್ಕರು ಸಹ ರೇಬಿಸ್ ವಿರುದ್ಧದ ಲಸಿಕೆಯನ್ನು ತೆಗೆದುಕೊಳ್ಬೋದು, ಕೊಡ್ತಿದ್ದಾರಾ. ಸೊ ಹಾಸ್ಪಿಟ್ಲಿಂದ ಮೇ ಬಿ ಸರಬರಾಜು ಆಗ್ತಾ ಇದೆ ಅನ್ಕೋತೇನೆ. ಸೊ ಅಲ್ಲಿ ಆ ಟ್ಯಾಬ್ಲೆಟನ್ನು ತೊಗೊಳೋದ್ರಿಂದ ಆ ನಾಯಿ ಕಚ್ಚಿದ್ರು ಸಹಿತ ಏನು ತೊಂದರೆ ಆಗೋದಿಲ್ಲ. ಇನ್ನು ಸಾಕು ನಾಯಿಗಳಿಗೆ ತಪ್ಪದೆ ಚುಚ್ಚುಮದ್ದನ್ನು ಹಾಕಿಸ್ಬೇಕು ನೋಡ್ರಿ. ಅದು ಕಚ್ಚಿದಾಗ ಸಹಿತ ನಾವು ನಮಗೆ ನಂಜಾಗದೇ ಇರಲಿ ಅಂತೇಳಿ ಚುಚ್ಚುಮದ್ದನ್ನು ಹಾಕಿಸ್ಬೇಕು. ಇನ್ನು ಮೊದಲನೇ ಚುಚ್ಚುಮದ್ದು 3ನೇ ತಿಂಗಳಿಗೆ, ಬೂಸ್ಟರ್ ಚುಚ್ಚು ಮದ್ದು ಪ್ರತಿ ವರ್ಷಕ್ಕೊಮ್ಮೆ ನೋಡ್ರಿ. ಮೊದಲನೇ ಚುಚ್ಚುಮದ್ದು ಮೂರನೇ ತಿಂಗಳಿಗೆ ಮೊದಲನೇ ಚುಚ್ಚುಮದ್ದನ್ನು ಹಾಕಿಸ್ಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಬೂಸ್ಟರ್ ಚುಚ್ಚುಮದ್ದು ಪ್ರತಿ ವರ್ಷಕ್ಕೊಮ್ಮೆ ಹಾಕಿಸ್ಕೊಳ್ತಕ್ಕಂಥದ್ದು. ಹಾಗಾದ್ರೆ ಈ ರೀತಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಾಗ ಏನಾಕೈತಿ ಅಂತಂದ್ರೆ ಈ ಒಂದು ರೇಬಿಸ್ ರೋಗವನ್ನು ನಾವು ತಡೆಗಟ್ಬೋದು. ಅದಕ್ಕಾಗಿ ನೋಡ್ರಿ, ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಆ ನಾಯಿಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀವು ತೆಗೆದುಕೊಂಡಿರಬೇಕು, ತಿಳಿದುಕೊಂಡಿರಬೇಕು. ಅದು ಸೋಂಕಿಗೊಳಪಟ್ಟತೋ ಇಲ್ಲೋ ಅನ್ನೋದನ್ನು ನೀವು ತಿಳ್ಕೊಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಬಹಳ ಪೆಟ್ಟಾಗಿ ನಾವು ಮನೇಲಿ ಯೂಸ್ ಮಾಡ್ತೀವಿ ಅಂದ್ರೆ ಪ್ರೀತಿಯಿಂದ ಸಾಕ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಕಂಪಲ್ಸರಿ ಆಗಿ ಏನು ಮಾಡ್ಬೇಕು, ನೀವು ಇಲ್ಲಿ ಚುಚ್ಚುಮದ್ದನ್ನು ಹಾಕಿಸ್ಕೊಂಡು ಇಟ್ಕೋಬೇಕಾಕೈತಿ. ಸೊ ಇಷ್ಟು ಇವತ್ತು ರೇಬಿಸ್ ಡೇ ಇರೋದ್ರಿಂದ ಅದನ್ನು ನಿಯಂತ್ರಣ ಮಾಡೋದ್ರಿಂದ ಏನಾಕೈತಿ ಅಂತ ಹೇಳಿದ್ರೆ ನಾವು ಸಹಿತ ಇಲ್ಲಿ ಸಾಕಷ್ಟು ರೇಬಿಸ್ ರೋಗವನ್ನು ನಿಯಂತ್ರಣ ಮಾಡಲಿಕ್ಕೆ ಸಹಾಯ ಮಾಡ್ದಂಗೆ ಆಗ್ತೈತಿ. ಸೊ ಅದಕ್ಕಾಗಿ ನನ್ನ ವಿಡಿಯೋವನ್ನು ನೋಡ್ತಕ್ಕಂಥ ಎಲ್ಲರೂ ಸಹಿತ ಏನಾದರೂ ಪ್ರಾಬ್ಲಮ್ಸ್ ಆಯ್ತು ಅಂದ್ರೆ ನೀವು ಡೈರೆಕ್ಟಾಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ವಿಸಿಟ್ ಕೊಡಿ. ಅಲ್ಲಿರ್ತಕ್ಕಂಥ ಒಂದು ಪ್ರೈಮರಿ ಏಡ್ ಅಂತ ಕರಿತೀವಿ, ಅಂದ್ರೆ ಪ್ರಾಥಮಿಕ ಚಿಕಿತ್ಸೆಯನ್ನು ಅವ್ರು ಫಸ್ಟ್ ಏಡನ್ನು ಮಾಡ್ತಾರೆ. ಸೊ ಫಸ್ಟ್ ಏಡನ್ನು ಆದ ನಂತರ ನೀವು ಬೇರೆ ಕಡೆ ಹೋಗಲಿಕ್ಕೆ ಚಾನ್ಸಸ್ ಇರ್ತೈತಿ. ಸೊ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.